ಹಾಯ್, ನಮಸ್ಕಾರ ಸ್ನೇಹಿತರೆ. K P S C old questions papers and answers Kannada. ಮೊದಲನೆಯ ಪ್ರಶ್ನೆ, ಈ ಕ್ವಶನ್ ಪೇಪರ್ನಲ್ಲಿ ಕನ್ನಡ ಸೀರೀಸ್ ಸ್ಟಾರ್ಟ್ ಆಗಿರೋದು ಮೂವತ್ತೊಂದರಿಂದ. ಪ್ರಶ್ನೆ ಸಂಖ್ಯೆ ಮೂವತ್ತೊಂದು, ಅಂದರೆ ಇದೇ ಮೊದಲನೇ ಪ್ರಶ್ನೆ ಇದರ ಈ ವಿಡಿಯೋದಲ್ಲಿ. ಇವುಗಳಲ್ಲಿ ಯಾವುದು ಅಚ್ಚಗನ್ನಡ ಭಾಷೆಯ ಪದ ಅಲ್ಲ ಎಂದು ಕೇಳಲಾಗಿದೆ. ಆಪ್ಷನ್ ಒನ್ ಮುಗಿಲು, ಆಪ್ಷನ್ ಟೂ ಕಡಲು, ತ್ರೀ ನೆರಳು, ಫೋರ್ ಪಿಂಚಣಿ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಗೆಸ್ ಮಾಡಿ. ಸರಿಯಾದ ಉತ್ತರ ಪಿಂಚಣಿ ಆಗಿದೆ ಫ್ರೆಂಡ್ಸ್. ಎರಡನೆಯ ಪ್ರಶ್ನೆ, ಮತ್ತು, ಆದರೆ, ಅಥವಾ, ಇಲ್ಲವೇ ಈ ಪದಗಳಿಗೆ ಪಾರಂಪರಿಕ ವ್ಯಾಕರಣಗಳಲ್ಲಿ ಏನೆಂದು ಗುರುತಿಸುತ್ತಾರೆ ಎಂದು ಕೇಳಲಾಗಿದೆ. ಒಂದನೆಯ ಆಪ್ಷನ್ ಅವ್ಯಯ, ಎರಡನೆಯ ಆಪ್ಷನ್ ತದ್ಧಿತಾಂತ, ಮೂರನೆಯ ಆಪ್ಷನ್ ಕೃದಂತ, ನಾಲ್ಕನೆಯ ಆಪ್ಷನ್ ಭಾವಾರ್ಥಕ.
ಸರಿಯಾದ ಉತ್ತರ ಯಾವುದು? ಮತ್ತು, ಆದರೆ ಅಥವಾ ಇಲ್ಲವೇ ಈ ಪದಗಳಿಗೆ ಪಾರಂಪರಿಕ ವ್ಯಾಖ್ಯ ವ್ಯಾಕರಣಗಳಲ್ಲಿ ಏನೆಂದು ಗುರುತಿಸುತ್ತಾರೆ ಎಂದು ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಅವ್ಯಯ ಆಗಿದೆ. ಮೂವತ್ತ್ಮೂರನೆಯ ಪ್ರಶ್ನೆ, ಸಂತೆ ಈ ಪದಗಳಲ್ಲಿ ಎರಡು ಅಕ್ಷರಗಳು ಇವೆ. ಈ ಅಕ್ಷರಗಳನ್ನು ಹೇಗೆ ಒಡೆದು ಗುರುತಿಸಬಹುದು ಎಂದು ಕೇಳಲಾಗಿದೆ. ಸಂತೆ ಅನ್ನು ಆಪ್ಷನ್ ಒನ್ ಸ ಅದಕ್ಕೆ ಅ ಅದಕ್ಕೆ ನ ಅದಕ್ಕೆ ತ ಅದಕ್ಕೆ ಎ ಅಂತ ಕೊಟ್ಟಿದ್ದಾರೆ. ಸ ಅದಕ್ಕೆ ತೆ, ಮೂರನೆಯದು ಸಮ್ ಅದಕ್ಕೆ ತೆ ಅಂತ ಕೊಟ್ಟಿದ್ದಾರೆ. ನಾಲ್ಕನೇದು ಸ ನ ತ. ಅಂದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒನ್ ಆಗುತ್ತೆ ಫ್ರೆಂಡ್ಸ್. ಸಂತೆ ಅನ್ನೋದು ಬಿಡಿಸಿ ಬರೀಬೇಕು. ವ್ಯಂಜನಾಕ್ಷರ ಸ ಗೆ ಸ್ವರಾಕ್ಷರ ಅ ಸೇರಿ ಸ ಆಗುತ್ತೆ. ಆಮೇಲೆ ನ ತ ಇದು ಹಮ್ ಇದ್ದಲ್ಲಿ ನ ಅಕ್ಷರ ಬರುತ್ತೆ friends. So option one is correct. ಮೂವತ್ತೈದನೆಯ ಪ್ರಶ್ನೆ, ಈ ಕೆಳಗಿನ ವಾಕ್ಯಗಳಲ್ಲಿ ಒಂದು ಎರಡು ಮೂರು ಎಂಬ ಗೆರೆ ಎಳೆದ ಭಾಗಗಳಿವೆ. ಈ ಯಾವುದೇ ಭಾಗದಲ್ಲಿ ವ್ಯಾಕರಣ ಕಾಗುಣಿತ ಅಥವಾ ಚಿಹ್ನೆಗೆ ಸಂಬಂಧಿಸಿದ ದೋಷವಿದ್ದರೆ ಆ ಭಾಗವನ್ನು ಗುರುತಿಸಿ. ದೋಷವಿಲ್ಲದಿದ್ದರೆ ತಪ್ಪಿಲ್ಲ ಎಂಬ ನಾಲ್ಕನೇ ಆ ಭಾಗವನ್ನು ಗುರುತಿಸಿ ಎಂದು ಕೊಟ್ಟಿದ್ದಾರೆ. ಕಾಯಕವೇ ಕೈಲಾಸ ಎಂಬುದು ಸದಾ ನೆನಪಿಡಿ, ತಪ್ಪಿಲ್ಲ. ಇದರಲ್ಲಿ ಎಲ್ಲ ಆಪ್ಷನ್ಸ್ ಸರಿಯಾಗಿದೆ ಫ್ರೆಂಡ್ಸ್. ಇದು ಸರಿಯಾಗಿದೆ, ಅಂದರೆ ಫೋರ್ತ್ ಒನ್ ತಪ್ಪಿಲ್ಲ ಎಂದಾಗುತ್ತದೆ. ಮೂವತ್ತಾರನೆಯ ಪ್ರಶ್ನೆ, ತಪ್ಪಾದ ಜೋಡಿಯನ್ನು ಗುರುತಿಸಿ. ಪ ಓಷ್ಠ್ಯ, ಚ ಕಂಠ್ಯ, ನ ದಂತ್ಯ, ಡ ಮೂರ್ಧನ್ಯ ಅಂತ ಇವು ಅಕ್ಷರಗಳು ತ ಥ ದ ಧ ನ ಪ ಪ ಬ ಭ ಮ ಇವು ಅಕ್ಷರಗಳು ಓಷ್ಠ್ಯ ಅಕ್ಷರನ, ಚ ಕಂಠ್ಯ ಅಕ್ಷರನ ಅಥವಾ ದಂತ್ಯ ಅಕ್ಷರ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದು ತಪ್ಪೆಂದರೆ ಚ ಅಕ್ಷರ ತಪ್ಪಾಗಿದೆ, ಎರಡನೇ ಆಪ್ಷನ್ ತಪ್ಪಾಗಿದೆ ಫ್ರೆಂಡ್ಸ್. ಚ ಕಂಠ್ಯ ಅಲ್ಲ, ಅದು ತಾಲವ್ಯ ಬರುತ್ತೆ ಚ.
ಮೂವತ್ತೇಳನೇ ಪ್ರಶ್ನೆ, ಇವುಗಳಲ್ಲಿ ಛಂದಸ್ಸಿನ ಕೃತಿ ಅಲ್ಲದ್ದು ಯಾವುದು ಎಂದು ಕೇಳಿದ್ದಾರೆ. ಆಪ್ಷನ್ ಒನ್ ಛಂದೋಬುದ್ಧಿ, ಆಪ್ಷನ್ ಎರಡು ಛಂದಾನುಶಾಸನ, option three Sangeetha Ratnakara, option four Shabdamani Darpana. ಇದಕ್ಕೆ ಸರಿಯಾದ ಉತ್ತರ ಶಬ್ದಮಣಿ ದರ್ಪಣ ಛಂದಸ್ಸಿನ ಕೃತಿ ಆಗಿಲ್ಲ ಫ್ರೆಂಡ್ಸ್, ಅದು ವ್ಯಾಕರಣ ಕೃತಿಯಾಗಿದೆ. ಸೂಚನೆ: ಕೆಳಗೆ ನೀಡಲಾಗಿರುವ ನುಡಿಗಟ್ಟು ಗಟ್ಟಿನ ಸರಿಯಾದ ಅರ್ಥವನ್ನು ಆಯ್ಕೆ ಮಾಡಿ ಎಂದು ಕೇಳಿದ್ದಾರೆ. ಹುಳಿ ದ್ರಾಕ್ಷಿ, ಇದಕ್ಕೆ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಒನ್ ಒಂದು ಬಗೆಯ ರೂಪ ಏನೋ ಇದೆ, ಎರಡನೆಯದು ಅಸೂಯೆ ಪಡುವುದು, ಮೂರನೇದು ಕೈಗೆಟುಕದಿರುವುದು, ನಾಲ್ಕನೆಯದು ಅನು ಅನಾನುಭವಿ. ಹುಳಿ ದ್ರಾಕ್ಷಿ ಎಂದರೆ ಕೈಗೆಟುಕದಿರುವುದು ಸರಿಯಾದ ಉತ್ತರವಾಗಿದೆ ಫ್ರೆಂಡ್ಸ್. ಮೂರನೆಯ ಆಪ್ಷನ್ ಸರಿಯಾಗಿದೆ. ಮೂವತ್ತೊಂಬತ್ತನೆಯ ಪ್ರಶ್ನೆ, ಇಂಥವರು ಉಂಟೆ ಇಲ್ಲಿ ಗೆರೆ ಎಳೆದ ಪದ ಯಾವುದು ಎಂದು ಕೇಳಲಾಗಿದೆ. ಆಪ್ಷನ್ ಒನ್ ಪರಿಮಾಣವಾಚಕ, ಆಪ್ಷನ್ ಟು ಗುಣವಾಚಕ, ಆಪ್ಷನ್ ತ್ರೀ ಭಾವ ಭಾವವಾಚಕ, ಆಪ್ಷನ್ ಫೋರ್ ಪ್ರಕಾರವಾಚಕ. ಇಂಥವರು ಉಂಟೆ, ಅಂಥವರು, ಇಂಥವರು, ಎಂಥ ಇವೆಲ್ಲ ಬರೋದು ಯಾವುದರಲ್ಲಿ ಅಂತ ಕೇಳಲಾಗಿದೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಪ್ರಕಾರವಾಚಕವಾಗಿದೆ. ಎಸ್, ಆನ್ಸರ್ ಫೋರ್ತ್ ಕರೆಕ್ಟಾಗಿದೆ. ನಲವತ್ತನೇ ಪ್ರಶ್ನೆ, ಇದನ್ನು ಅವ್ಯಯೀಭಾವ ಸಮಾಸ ಎಂದು ಕರೆಯಲಾಗುತ್ತದೆ. ಕರ್ಮಧಾರೆ, ಅಂಶಿ, ದ್ವಿಗು, ಬಹುವ್ರೀಹಿ ಸಮಾಸ. ಇವುಗಳಲ್ಲಿ ಯಾವುದನ್ನು ಅವ್ಯಯೀಭಾವ ಸಮಾಸ ಎಂದು ಕರೆಯಲಾಗುತ್ತದೆ ಎಂದರೆ ಇದಕ್ಕೆ ಸರಿಯಾದ ಉತ್ತರ ದ್ವಿಗು ಸಮಾಸ ಆಗಿದೆ ಫ್ರೆಂಡ್ಸ್. ನೀನು, ನೀವು ಇವುಗಳು ಏನಾಗಿದೆ ಅಂತ ಕೇಳಲಾಗಿದೆ. ಆಪ್ಷನ್ ಒನ್ ಉತ್ತಮ ಪುರುಷ ಸರ್ವನಾಮ, ಮಧ್ಯಮ ಪುರುಷ ಸರ್ವನಾಮ, ನಾಲ್ಕನೇದು ಆತ್ಮಾರ್ಥಕ ಸರ್ವನಾಮ, ಸಾರಿ ಮೂರನೇದು ಆತ್ಮಾರ್ಥಕ ಸರ್ವನಾಮ, ನಾಲ್ಕನೇದು ಪ್ರಶ್ನಾರ್ಥಕ ಸರ್ವನಾಮ. ನೀನು, ನೀವು ಎನ್ನುವುದು ಏನಾಗಿದೆ ಎಂದರೆ ಮಧ್ಯಮ ಪುರುಷ ಸರ್ವನಾಮ. ಆಪ್ಷನ್ಸ್ ಎರಡು ಕರೆಕ್ಟ್ ಆಗಿದೆ ಫ್ರೆಂಡ್ಸ್, ಮಧ್ಯಮ ಪುರುಷ ಸರ್ವನಾಮ. ನಲವತ್ತೆರಡನೆಯ ಪ್ರಶ್ನೆ, ಕಂದ ಪದ್ಯದ ಮೊದಲಾರ್ಧದಲ್ಲಿಯ ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಕಂದ ಪದ್ಯದಲ್ಲಿ ಒಟ್ಟು ಅರವತ್ನಾಲ್ಕು ಮಾತ್ರೆಗಳಿರುತ್ತವೆ ಫ್ರೆಂಡ್ಸ್. ಅದರಲ್ಲಿ ಅರ್ಧ ಮಾತ್ರೆಗಳು ಎಷ್ಟು ಎಂದು ಕೇಳಲಾಗಿದೆ. ಆಪ್ಷನ್ ಒಂದು ಮೂವತ್ತೆರಡು, ಆಪ್ಷನ್ ಎರಡು ಹನ್ನೆರಡು, ಆಪ್ಷನ್ ಮೂರು ಅರವತ್ನಾಲ್ಕು, ಆಪ್ಷನ್ ನಾಲ್ಕು ಅರವತ್ತು. ನಾನು ಆಗಲೇ ಹೇಳಿದ್ದೀನಿ ಕಂದ ಪದ್ಯದಲ್ಲಿ ಅರವತ್ನಾಲ್ಕು ಮಾತ್ರೆಗಳಿರ್ತವೆ ಎಂದು. ಅಂದರೆ ಆಪ್ಷನ್ ತ್ರೀ ಅರವತ್ನಾಲ್ಕು ಅನ್ನೋದು ಒಟ್ಟು ಮಾತ್ರೆಗಳ ಸಂಖ್ಯೆ. ಅವ್ರು ಕೇಳಿದ್ದು ಮೊದಲಾರ್ಧದಲ್ಲಿ ಅಂದರೆ ಮಾತ್ರೆಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ಅದಕ್ಕೆ ಆನ್ಸರ್ ಎ ಆಗುತ್ತೆ, ಮೂವತ್ತೆರಡು ಮಾತ್ರೆಗಳು.
ನಲವತ್ತ್ಮೂರನೆಯ ಪ್ರಶ್ನೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಳುವ ಗಾಳಿ ನಿಮ್ಮ ದಾನ ಈ ವಚನದ ರಚನಾಕಾರ ಯಾರೆಂದು ಕೇಳಲಾಗಿದೆ. Option one Madara Chennaiah, option two Dohara Kakkayya, option three Jedara Dasimayya, option four Ambigara Chowdaiah. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಳುವ ಗಾಳಿ ನಿಮ್ಮ ದಾನ ಈ ವಚನದ ರಚನಾಕಾರರು ಯಾರೆಂದರೆ ಜೇಡರ ದಾಸಿಮಯ್ಯ ಫ್ರೆಂಡ್ಸ್ ಸರಿಯಾದ ಉತ್ತರ. ಎದರವು ಕ್ರಿಯಾ ಎದರವು ಡ್ಯಾಶ್ ಕ್ರಿಯಾಪದವಾಗಿದೆ. ಇದು ಯಾವುದಾಗಿದೆ ಅಂದರೆ ಆಪ್ಷನ್ ಒನ್ ವಿದ್ಯಾರ್ಥಕ, ಆಪ್ಷನ್ ಟು ನಿಷೇಧಾರ್ಥಕ, ಆಪ್ಷನ್ ತ್ರೀ ಸಂಭವನಾರ್ಥಕ, ಆಪ್ಷನ್ ಫೋರ್ ವರ್ತಮಾನ. ಇದರಲ್ಲಿ ಯಾವುದು ಸರಿಯಾದ ಉತ್ತರ ಆಗಿದೆ ಫ್ರೆಂಡ್ಸ್? ಎದರವು ಅಂತಂದರೆ ಇದು I think ನಿಷೇಧಾರ್ಥಕ ಆಗಿದೆ ಫ್ರೆಂಡ್ಸ್. ಎಸ್, ನಿಷೇಧಾರ್ಥಕ ಸರ್ವನಾಮ ಸರಿಯಾದ ಉತ್ತರವಾಗಿದೆ, ನಿಷೇಧಾರ್ಥಕ. ನಲವತ್ತೈದನೆಯ ಪ್ರಶ್ನೆ, ತುಂಗೆ ಹರಿಯುತ್ತಿದೆ ಡ್ಯಾಶ್ ಲಿಂಗ ಪದವಾಗಿದೆ ಎಂದು ಕೇಳಲಾಗಿದೆ. ತುಂಗೆ ಹರಿಯುತ್ತಿದೆ ಡ್ಯಾಶ್ ಲಿಂಗ ಪದವಾಗಿದೆ. ಸ್ತ್ರೀಲಿಂಗ, ಸ್ತ್ರೀ ನಪುಂಸಕಲಿಂಗ, ನಿತ್ಯ ನಪುಂಸಕಲಿಂಗ, ಪು ನಪುಂಸಕಲಿಂಗ ಅಂತ ಕೇಳಿದ್ದಾರೆ. ಇದು ಸ್ತ್ರೀ ನಪುಂಸಕಲಿಂಗ. ತುಂಗೆ ಹರಿಯುತ್ತಿದೆ ಅಂತಂದರೆ ಸ್ತ್ರೀ ನಪುಂಸಕಲಿಂಗವಾಗಿ, ಸಾರಿ ಫ್ರೆಂಡ್ಸ್, ಹರಿಯುತ್ತಿದೆ ಡ್ಯಾಶ್ ಲಿಂಗ ಪದವಾಗಿದೆ ಅಂತ ಕೇಳಿದರೆ ಸ್ತ್ರೀ ನಪುಂಸಕಲಿಂಗ ಸರಿಯಾದ ಉತ್ತರ. ಹೌದು ಫ್ರೆಂಡ್ಸ್. ಓಹೋ ಅದ್ಭುತ ಶಿಲ್ಪಕಲಾಕಾರರು ನೋಡಲೇಬೇಕು ಈ ವಾಕ್ಯದಲ್ಲಿನ ಅವ್ಯಯ ಶಬ್ದವನ್ನು ಗುರುತಿಸಿ ಎಂದು ಕೇಳಲಾಗಿದೆ. ಅದ್ಭುತ, ಶಿಲ್ಪಕಾರ, ಓಹೋ, ಮೇಲಿನ ಯಾವುದೂ ಅಲ್ಲ. ಇದರಲ್ಲಿ ಓಹೋ ಅದ್ಭುತ ಶಿಲ್ಪಕಾರರನ್ನು ನೋಡಲೇಬೇಕು ಈ ವಾಕ್ಯದಲ್ಲಿನ ಅವ್ಯಯ ಶಬ್ದವು ಯಾವುದೆಂದರೆ ಆಪ್ಷನ್ ತ್ರೀ ಓಹೋ ಆಗಿದೆ. ನಲವತ್ತೇಳನೆಯ ಪ್ರಶ್ನೆ, ಪ್ರಮಾಣವಾಚಕ ಪ್ರಮಾಣವಾಚಕ ಶಬ್ದಗಳಿಗೆ ಉದಾಹರಣೆಗಳು. ಅಂತ, ಇಂಥ, ಹಾಗೆ, ಹೀಗೆ, ಹಲವು, ಕೆಲವು, ಒಂದೆರಡು, ಒಂದೆರಡು ಅಂತ ಇದೆ. ಪ್ರಮಾಣವಾಚಕ ಶಬ್ದಗಳಿಗೆ ಉದಾಹರಣೆ ಆಪ್ಷನ್ ತ್ರೀ ಹಲವು, ಕೆಲವು ಆಗಿದೆ ಫ್ರೆಂಡ್ಸ್. ಇಲ್ಲಿ ಹೇಳಿರುವ ನಂದಳಿಕೆ ನಾರಾ ಇಲ್ಲಿ ಹೇಳಿರುವ ನಂದಳಿಕೆ ನಾರಾಯಣಪ್ಪ, ಗದುಗಿನ ನಾರಾಯಣಪ್ಪ ಎಂಬ ಕವಿಗಳು ಕ್ರಮವಾಗಿ ಡ್ಯಾಶ್ ಎಂದು ಪ್ರಸಿದ್ಧರಾಗಿದ್ದಾರೆ ಎಂದು ಕೇಳಿದ್ದಾರೆ. Option one Muddanna Manorame, option two Hamana Putina, option three Muddanna Kumaravyasa, option four Madhura Chenna ಮತ್ತು ವಿ ಕೃ ಗೋಕಾಕ್. ಇದರಲ್ಲಿ ಸರಿಯಾದ ಉತ್ತರ ಮುದ್ದಣ್ಣ ಕುಮಾರವ್ಯಾಸ.
ಇದು ಪಿ ಕ್ಯೂ ಆರ್ ಎಸ್ ಎಂಬ ನಾಲ್ಕು ವಾಕ್ಯಗಳಿದ್ದು ಅವುಗಳು ಸ್ಥಾನಪಲ್ಲಟಗೊಂಡಿವೆ. ಅವುಗಳನ್ನು ಅರ್ಥಪೂರ್ಣವಾದ ಅನುಕ್ರಮದಲ್ಲಿ ಜೋಡಿಸುವ ಉತ್ತರ ಉತ್ತರವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಪಿ ನೀವೇನು ಉತ್ತಿದ್ದೀರಾ ಬಿತ್ತಿದ್ದೀರಾ, ಕಪ್ಪವಂತೆ ಕಪ್ಪ, ನಿಮಗೇಕೆ ಕೊಡಬೇಕು ಕಪ್ಪ ಕೆಂಪು ಕೋತಿಗಳೇ ಎಂದು ಕೊಟ್ಟಿದ್ದಾರೆ. ಪಿ ಕ್ಯೂ ಕಿತ್ತೂರು ಸಂಸ್ಥಾನಕ್ಕೆ ಬ್ರಿಟಿಷ್ ಅಧಿಕಾರಿ ತ್ಯಾಕರೆಯು ಕಪ್ಪವನ್ನು ಕೊಡಿ ಎಂದು ಪ್ರತಿನಿಧಿಗಳೊಂದಿಗೆ ಆದೇಶ ಕಳುಹಿಸಿದ. ಆರ್ ಅವಳೇ ಬ್ರಿಟಿಷರ ವಿರುದ್ಧ ಪ್ರ ಪ್ರಥಮವಾಗಿ ಸಿಡಿದು ನಿಂತ ಮಹಾನ್ ಓಟಗಾರ್ತಿ ಫಲಗಾತಿ ವೀರರಾಣಿ ಕಿತ್ತೂರು ಚೆನ್ನಮ್ಮ. ಎಸ್ ಈ ಆದೇಶಕ್ಕೆ ಸಿಡಿದೆದ್ದ ಕಿತ್ತೂರಿನ ರಾಣಿ ಪ್ರತಿಭಟಿಸಿ ಬ್ರಿಟಿಷ್ ಪ್ರತಿನಿಧಿಗಳಿಗೆ ದೃಢವಾಗಿ ಕೋಪದಿಂದ ಸಂದೇಶ ನೀಡಿದಳು. ಇದರಲ್ಲಿ ಯಾವುದು ಪಿ ಕ್ಯೂ ಆರ್ ಎಸ್ ಜೋಡಿಸಬೇಕು ಫ್ರೆಂಡ್ಸ್, ಯಾವುದು ಸರಿಯಾಗಿದೆ ಅಂತ. ಕಿತ್ತೂರು ಸಂಸ್ಥಾನಕ್ಕೆ ಬ್ರಿಟಿಷ್ ಅಧಿಕಾರಿ ತ್ಯಾಕರೆ ಕಪ್ಪವನ್ನು ಕೊಡಿ ಎಂದು ಪ್ರತಿನಿಧಿಯೊಂದಿಗೆ ಆ ಸಂದೇಶ ಕಳುಹಿಸುತ್ತಾನೆ. ಕ್ಯೂ ತ್ರೀಯಲ್ಲಿದೆ ಫ್ರೆಂಡ್ಸ್, ಮತ್ತೆಲ್ಲೂ ಇಲ್ಲ. ಓಕೆ, ಆನಂತರ ಎಸ್ ಬರುತ್ತೆ. ಅವಳೇ ಬ್ರಿಟಿಷರ ವಿರುದ್ಧ ಪ್ರ ಪ್ರಥಮವಾಗಿ ಸಿಡಿದು ನಿಂತ ಮಹಾನ್ ಓಟಗಾರ್ತಿ ಫಲಗಾರ್ತಿ ಆಗಲ್ಲ. ಕಳಿಸಿದ. ಆಮೇಲೆ ಹಾಂ ನೀವೇನು ಉತ್ತಿದ್ದೀರಾ ಬಿತ್ತಿದ್ದೀರಾ, ಕಪ್ಪವಂತೆ ಕಪ್ಪ, ನಿಮಗೇಕೆ ಕೊಡಬೇಕು ಕಪ್ಪ ಕೆಂಪು ಕೋತಿಗಳೇ ಅಂತ. ಓಕೆ, ಇದಕ್ಕೆ ಸರಿಯಾದ ಉತ್ತರ ತ್ರೀ ಆಗುತ್ತೆ friends. Q S P R correct ಆಗಿದೆ, ಇನ್ನೊಂದು ಸಲ ನೋಡ್ಕೊಳ್ಳಿ. ಐವತ್ತನೆಯ ಪ್ರಶ್ನೆ, ಮುಳಿ ಹಿಡಿದ ಒಂದು ನಿಮಿಷ ಫ್ರೆಂಡ್ಸ್.
ಮುಳಿ ಹಿಡಿದ ಮರನೇರಿದಂತಾತು ಇಲ್ಲಿರುವ ಅಲಂಕಾರ ಯಾವುದು? ಉಪಮೆ, ರೂಪಕ, ದೀಪಕ, ಯಮಕ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಉಪಮೇಯ ಆಗಿದೆ ಫ್ರೆಂಡ್ಸ್. ಮುಳಿಹಿಡಿದ ಮರನೇರಿದಂತಾತು ಇಲ್ಲಿರುವ ಅಲಂಕಾರ ಯಾವುದು ಎಂದರೆ ಹಲ್ಮಿಡಿ ಶಾಸನ ಉಲ್ಲೇಖತನದ ತನ್ನ ಸಾಹಸಕ್ಕಾಗಿ ಕೊಡುಗೆಯನ್ನು ಪಡೆದ ವೀರ ಯಾರು ಎಂದು ಕೇಳಲಾಗಿದೆ. ಒಂದು ಹಲ್ಮಿಡಿಯ ಶಾಸನದ ಉಲ್ಲೇಖತನದ ತನ್ನ ಸಾಹಸಕ್ಕಾಗಿ ಕೊಡುಗೆಯನ್ನು ಪಡೆದ ವೀರ ಯಾರು ಎಂದು ಕೇಳಲಾಗಿದೆ. Option one Gunamadam, option two Pashupati, option three Kappe Arbata, option four Vijaya Arasa. ಇದಕ್ಕೆ ಸರಿಯಾದ ಉತ್ತರ ಯಾವುದು ಎಂದು ಗೆಸ್ ಮಾಡಿ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಫೋರ್ ವಿಜಯ ಅರಸ. ಐವತ್ತೆರಡನೇ ಪ್ರಶ್ನೆ, ಪಾದಾಂತದಲ್ಲಿ ಬರುವ ಪ್ರಾಸವು ಕೇವಲ ಡ್ಯಾಶ್ಗಳಿಗೆ ಮಾತ್ರ ಬರುವುದು. ಒಂದು ರಗಳೆ, ಎರಡನೆಯದು ತ್ರಿಪದಿ, ಮೂರು ಆಪ್ಷನ್ ಚೌಪದಿ, ನಾಲ್ಕನೆಯದು ಷಟ್ಪದಿ. ಪದಾಂತದಲ್ಲಿ ಬರುವ ಪ್ರಾಸವು ಕೇವಲ ಡ್ಯಾಶ್ಗಳಿಗೆ ಮಾತ್ರ ಬರುವುದು ಎಂದು ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಒಂದು ರಗಳೆಯಾಗಿದೆ.
ರಗಳೆ ಸರಿಯಾದ ಉತ್ತರ ಆಗಿದೆ ಫ್ರೆಂಡ್ಸ್ ಐವತ್ತೆರಡನೇ ಪ್ರಶ್ನೆಗೆ. ಐವತ್ತ್ಮೂರನೇ ಪ್ರಶ್ನೆ, ಅಷ್ಟೋತ್ತರ ನುಡಿಗಟ್ಟಿನ ಅರ್ಥ ಏನು? ಒಂದನೆಯದು ನೂರೆಂಟು ನಾಮಗಳುಳ್ಳ ದೇವಸ್ತೋತ್ರ, ಎರಡನೆಯದು ಎಂಟು ಉತ್ತರಗಳನ್ನು ಹೇಳುವುದು, ಮೂರನೆಯ ಆಪ್ಷನ್ಸ್ ಋತುಗಳನ್ನು ಪಠಿಸುವುದು, ನಾಲ್ಕನೆಯ ಆಪ್ಷನ್ಸ್ ಅಷ್ಟಕ್ಕೆ ಸೀಮಿತವಾಗಿ ಉತ್ತರಿಸುವುದು. ಐವತ್ತ್ಮೂರನೆಯ ಪ್ರಶ್ನೆಗೆ ಅಷ್ಟೋತ್ತರ ನುಡಿಗಟ್ಟಿನ ಅರ್ಥ ಏನೆಂದು ಕೇಳಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ ನೂರೆಂಟು ನಾಮಗಳುಳ್ಳ ದೇವಸ್ತೋತ್ರ, ಒಂದನೆಯ ಆಪ್ಷನ್ ಸರಿಯಾಗಿದೆ ಫ್ರೆಂಡ್ಸ್. ಸೂಚನೆ: ಕೆಳಗೆ ಕೊಟ್ಟಿರುವ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಗುರುತಿಸಿ ಎಂದು ಕೊಟ್ಟಿದ್ದಾರೆ. ನಾಲ್ಕನೆಯದಕ್ಕೆ ಅಂತರ್ಮುಖ ಈ ಪದಕ್ಕೆ ವಿರುದ್ಧಾರ್ಥಕ ಯಾವುದೆಂದು ಕೇಳಿದ್ದಾರೆ. ಆಪ್ಷನ್ ಒನ್ ಬಹಿರ್ಮುಖ, ಆಪ್ಷನ್ ಟು ದುರ್ಮುಖ, ಆಪ್ಷನ್ ತ್ರೀ ಒಳಗಿನ ಮುಖ, ಆಪ್ಷನ್ ಫೋರ್ ಹೊರಗಿನ ಮುಖ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಎಂದರೆ ಆಪ್ಷನ್ ಒನ್ ಬಹಿರ್ಮುಖ. ಬಹಿರ್ಮುಖ ಸರಿಯಾದ ಉತ್ತರವಾಗಿದೆ. ಐವತ್ತೈದನೇ ಪ್ರಶ್ನೆ, ಉತ್ಸರ್ಪಿಣಿ ಈ ಪದದ ವಿರುದ್ಧ ಪದ ಯಾವುದೆಂದರೆ ಆಪ್ಷನ್ ಒನ್ ಅವಸರ್ಪಿಣಿ, ಆಪ್ಷನ್ ಟು ಅಪರ್ಣೆ, ಆಪ್ಷನ್ ತ್ರೀ ದರ್ಪಣ, ಆಪ್ಷನ್ ಫೋರ್ ಸರ್ಪಿಣಿ. ಇದಕ್ಕೆ ಸರಿಯಾದ ಉತ್ತರ ಅವಸರ್ಪಿಣಿ, ಒಂದನೆಯ ಆಪ್ಷನ್ ಸರಿಯಾಗಿದೆ. ಕೆಳಗೆ ಕೊಡಲಾದ ಗಾದೆಗಳ ಅರ್ಥವನ್ನು ಗ್ರಹಿಸಿ ಪೂರ್ಣಗೊಳಿಸಿ. ಪ್ರಶ್ನೆ ಸಂಖ್ಯೆ ಐವತ್ತಾರು ಮತ್ತು ಐವತ್ತೇಳು. ಐವತ್ತಾರನೆಯ ಪ್ರಶ್ನೆ, ನೆರೆಮನೆ ಭತ್ತಕ್ಕೆ ಡ್ಯಾಶ್ ಉದ್ದ ಬೇಕೇ ಅಂತ ಕೇಳಲಾಗಿದ್ದಾರೆ. ಆಪ್ಷನ್ ಒನ್ ಕಳ್ಳರು, ಆಪ್ಷನ್ ಟು ಮೂರ್ಖರು, ಆಪ್ಷನ್ ತ್ರೀ ಕೋಣಗಳು, ಆಪ್ಷನ್ ಫೋರ್ ಹೆಗ್ಗಣಗಳು. ನೆರೆಮನೆ ಭತ್ತಕ್ಕೆ ಡ್ಯಾಶ್ ಉದ್ದ ಬೇಕೆ ಅಂದರೆ ಹೆಗ್ಗಣಗಳು ಬೇಕೇ ಎಂದಾಗುತ್ತೆ ಫ್ರೆಂಡ್ಸ್. ಆಪ್ಷನ್ಸ್ ಫೋರ್ ಸರಿಯಾದ ಉತ್ತರವಾಗಿದೆ. ಐವತ್ತೇಳನೇ ಪ್ರಶ್ನೆ, ಏರಿನೇ ಕಿತ್ತು ಹೋಗುವಾಗ ಡ್ಯಾಶ್ ಕೇಳಿತೆ. ಇದನ್ನು ಪೂರ್ಣಗೊಳಿಸಿ. ಏನು ಗಾದೆ ಮಾತನ್ನು ಪೂರ್ಣಗೊಳಿಸುವುದಾಗಿದೆ ಫ್ರೆಂಡ್ಸ್. ಏರಿನೇ ಕಿತ್ತು ಹೋಗುವಾಗ ಡ್ಯಾಶ್ ಕೇಳಿತೆ. ಆಪ್ಷನ್ ಒನ್ ಮರವನ್ನು ಕೇಳಿತೆ, ಆಪ್ಷನ್ ಟು ಬಂಡೆಯನ್ನು ಕೇಳಿತೆ, ಆಪ್ಷನ್ ತ್ರೀ ಗಿಡವನ್ನು ಕೇಳಿತೆ, ಆಪ್ಷನ್ ಫೋರ್ ತುಂಬನ್ನು ಕೇಳಿತೆ. ಏರಿನೇ ಕಿತ್ತು ಹೋಗುವಾಗ ತುಂಬನ್ನು ಕೇಳಿತೆ ಸರಿಯಾದ ಉತ್ತರ ಆಗುತ್ತೆ. ಯಾಕಂದರೆ ಏರಿನೇ ಕಿತ್ಕೊಂಡು ಹೋಗುವಾಗ ಅದ್ರ ಚಿಕ್ಕ ಇದಕ್ಕೆ ಪರ್ಮಿಷನ್ ಕೇಳೋಕ್ಕಾಗುತ್ತಾ ಅಂತ ಅರ್ಥ. ಸೊ ಆಪ್ಷನ್ ಫೋರ್ ಸರಿಯಾದ ಆನ್ಸರ್ ಆಗಿದೆ.
P Q R S. ಈ ಕೆಳಗೆ ಪಿ ಕ್ಯೂ ಆರ್ ಎಸ್ ಎಂಬ ನಾಲ್ಕು ವಾಕ್ಯಗಳನ್ನು ಕೊಡಲಾಗಿದೆ. ಈ ವಾಕ್ಯಗಳು ಸ್ಥಾನಪಲ್ಲಟವಾಗಿವೆ. ಅವುಗಳನ್ನು ಅರ್ಥಪೂರ್ಣವಾಗಿ ಜೋಡಿಸುವ ಉತ್ತರವನ್ನು ಗುರುತಿಸಿ. ಪಿ ನಗರ ಪಟ್ಟಣಗಳಲ್ಲಿ ಕನ್ನಡ ಕೇವಲ ಮನೆಯೊಳಗಿನ ಮಾತಾಗಿದೆ. ಕನ್ನಡ ಮಾತನಾಡುವುದು ಗೌರವ ಪ್ರತಿಷ್ಠೆ ಎಂಬ ಭಾವನೆ ಮೂಡಬೇಕು. ಆರ್ ಶುದ್ಧ ಕನ್ನಡದ ಬಳಕೆಯ ಕಾರ್ಯ ನಡೆಯಬೇಕಾಗಿದೆ. ಎಸ್ ಕನ್ನಡ ಆಡುಗಳಲ್ಲಿ ಮಾತ್ರ ಉಳಿದಿದೆ ಅಂತ ಕೊಟ್ಟಿದ್ದಾರೆ. ಕನ್ನಡ ಮಾತನಾಡುವ ಇದರಲ್ಲಿ ಇದಕ್ಕೆ ಸರಿಯಾದ ಉತ್ತರ ಫ್ರೆಂಡ್ಸ್ ಎ ಅಂತ ಕೊಟ್ಟಿದ್ದಾರೆ. ಎಸ್ ಅಂದರೆ ಕನ್ನಡ ಆಡು ಭಾಷೆಯಾಗಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಮಾತ್ರ ಉಳಿದಿದೆ. ಮ ನಗರ ಪಟ್ಟಣಗಳಲ್ಲಿ ಕನ್ನಡ ಕೇವಲ ಮನೆಯೊಳಗಿನ ಮಾತಾಗಿದೆ. ಕ್ಯೂ ಕನ್ನಡ ಮಾತನಾಡುವುದು ಗೌರವ ಪ್ರತಿಷ್ಠೆ ಎಂಬ ಭಾವನೆ ಮೂಡಬೇಕು. ಆರ್ ಶುದ್ಧ ಕನ್ನಡದ ಬಳಕೆಯ ಕಾರ್ಯ ನಡೆಯಬೇಕಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಒನ್ ಆಗಿದೆ, ಎಸ್ ಪಿ ಕ್ಯೂ ಆರ್. ಸೂಚನೆ: ಕೆಳಗಿನ ಪದಗಳನ್ನು ಬಿಡಿಸಿ ಬರೆದರೆ ಸಾರಿ ಕೆಳಗಿನ ಪದಗಳನ್ನು ಬಿಡಿಸಿ ಬರೆದಿದೆ, ಅವುಗಳಲ್ಲಿ ಸರಿಯಾದುದನ್ನು ಗುರುತಿಸಿ ಎಂದು ಕೇಳಿದರೆ ಇದು ದಳ ಮುಖದವಳ. ಆಪ್ಷನ್ ಒನ್ ದಳದ ದಳದ ಪ್ಲಸ್ ಮುಖದ ಪ್ಲಸ್ ಧವಳ. ಆಪ್ಷನ್ ಟು ದಳ ಮುಖದ ಪ್ಲಸ್ ಅವಳ ದಳದ, ಆಪ್ಷನ್ ತ್ರೀ ದಳದ ಪ್ಲಸ್ ಮುಖದ ಪ್ಲಸ್ ಅವಳ, ಫೋರ್ತ್ ದಳದ ಪ್ಲಸ್ ಮುಖಕ್ಕೆ ಪ್ಲಸ್ ಧವಳ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಫೋರ್ತ್ ಆಗಿದೆ ಫ್ರೆಂಡ್ಸ್, ದಳದ ಅದಿಕ್ ಮುಖಕ್ಕೆ ಅದಿಕ್ ಧವಳ. ಅರವತ್ತನೆಯ ಪ್ರಶ್ನೆ, ಜಲಾಂತರ್ಗಾಮಿ ಇದನ್ನು ಬಿಡಿಸಿ ಬರೆದಾಗ ಏನಾಗುತ್ತೆ, ಯಾವ ಥರ ಬರೆಯಲಾಗುತ್ತೆ ಅಂತ ಕೇಳಿದ್ದಾರೆ. ಒಂದನೆಯದು ಜಲಾಂತರ ಅದಕ್ಕೆ ಗಾಮಿ, ಎರಡನೆಯದು ಜಲೋ ಅದಕ್ಕೆ ಅಂತರ್ಗಾಮಿ, ಜಲ್ ಅದಕ್ಕೆ ಅಂತರ್ಗಾಮಿ, ಜಲ ಅದಕ್ಕೆ ಅಂತರ್ಗಾಮಿ ಆಗಿದೆ. ಇದಕ್ಕೆ ಸರಿಯಾದ ಉತ್ತರ ಜಲ, ಆಪ್ಷನ್ ಫೋರ್ ಜಲ ಅಧಿಕ ಅಂತರ್ಗಾಮಿ. ಅರವತ್ತೊಂದನೇ ಪ್ರಶ್ನೆ, ಮುಂದೆ ಕೊಡಲಾದ ನಾಲ್ಕು ರೂಪಗಳಲ್ಲಿ ಸರಿಯಾದದ್ದನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಅಂದರೆ ಇದು ವ್ಯಾಕರಣದಲ್ಲಿ ತಪ್ಪಿದೆ, ಅಕ್ಷರಗಳಲ್ಲಿ ಅದನ್ನು ಸರಿಯೊಂದನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. ಅರವತ್ತೊಂದನೇದು ಅತ್ಯುದ್ಭ ಅತ್ಯುದ್ಭುತ, ಅತ್ಯದ್ಭುತ, ಅತ್ಯದ್ಭುತ, ಅತ್ಯದ್ಭುತ ಇವುಗಳಲ್ಲಿ ಯಾವುದು ಸರಿ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಫೋರ್ತ್ ಒನ್ ಅತ್ಯದ್ಭುತ. ಇವುಗಳಲ್ಲಿ ನೋಡಿ ತ್ರೀಯಲ್ಲಿ ಅದು ತಾ ಆಗಿದೆ, ಆಪ್ಷನ್ ಟೂ ಅಲ್ಲಿ ಅತ್ಯಾ ಅತ್ಯದ್ಭುತ ಅತ್ಯದ್ಭುತ ಆಗಿದೆ. ಆಪ್ಷನ್ ಒನ್ನಲ್ಲಿ ದು ಆಗಿದೆ, ಅತ್ಯದ್ಭುತ ಆಗಿದೆ. ಅರವತ್ತೆರಡನೇದು, ಕೆಳಗಿನ ವಾಕ್ಯಗಳಲ್ಲಿ ಗೆರೆ ಎಳೆಯಲಾದ ಪದಗಳಲ್ಲಿ ದೋಷವಿದ್ದರೆ ಅದನ್ನು ಸರಿಪಡಿಸಲು ಮುಂದೆ ಕೊಟ್ಟಿರುವ ಪರ್ಯಾಯ ರೂಪಗಳಲ್ಲಿ ಸೂಕ್ತವಾದುದನ್ನು ಗುರುತಿಸಿ. ದೋಷವಿಲ್ಲದಿದ್ದರೆ ಸುಧಾರಣೆ ಬೇಕಿಲ್ಲ. ಕಾಡಿನ ಒಳಭಾಗದಲ್ಲಿ ಕಗ್ಗತ್ತಲೆ ಇರುತ್ತದೆ. ಒಂದನೆಯದು ಕಗ್ಗತ್ತಲೆ, ಕಗ ಕಗತ್ತಲೆ ಕಗ್ಗತ್ತಲೆ ಸುಧಾರಣೆ ಬೇಕಿಲ್ಲ. ಇದಕ್ಕೆ ಸರಿಯಾದ ಉತ್ತರ ತ್ರೀ ಆಪ್ಷನ್ಸ್ ಆಗುತ್ತೆ ಫ್ರೆಂಡ್ಸ್, ಕಗ್ಗತ್ತಲೆ. ಅರವತ್ತ್ಮೂರನೇ ಪ್ರಶ್ನೆ, ಈ ಕೆಳಗಿನಗಳಲ್ಲಿ ಖಾಲಿ ಇರುವ ಜಾಗಕ್ಕೆ ಜಾಗಕ್ಕೆ ಸರಿಯಾದ ಉತ್ತರವನ್ನು ಸೂಚಿಸಿ. ಇವುಗಳಲ್ಲಿ ಪೂರ್ವಪದ ಹಳೆಗನ್ನಡದ ರೂಪ ಯಾವುದು ಅಂತ ಕೇಳಿದ್ದಾರೆ. ಬೆಟ್ಟದೋಳ್, ಬೆಟ್ಟದೋಳ್, ಬೆಟ್ಟದುಳ್, ಬೆಟ್ಟದಳ್. ಇದರಲ್ಲಿ ಆಪ್ಷನ್ಸ್ ಟು ಸರಿಯಾ ಸಾರಿ ಫ್ರೆಂಡ್ಸ್, ಆಪ್ಷನ್ ಒನ್ ಬೆಟ್ಟದೋಳ್ ಸರಿಯಾಗಿದೆ. ಪೂರ್ವ ಹಳೆಗನ್ನಡ ರೂಪ ಯಾವುದಂದರೆ ಬೆಟ್ಟದೋಳ್. ಸೂಚನೆ: ಕೆಳಗಿನಗಳಲ್ಲಿ ಖಾಲಿ ಇರುವ ಜಾಗಕ್ಕೆ ಸರಿಯಾದ ಉತ್ತರವನ್ನು ಸೂಚಿಸಿ. ಪ್ರಶ್ನೆ ಸಂಖ್ಯೆ ಅರವತ್ತ್ನಾಲ್ಕು, ಅರವತ್ತೈದು. ಅರವತ್ತ್ನಾಲ್ಕು ಮ ಎಂಬುದು ಯಾವುದಾಗಿದೆ ಅಂತ ಕೇಳಿದ್ದಾರೆ. ಇವು ಪ್ರತ್ಯಯಗಳು ಕೇಳಿದ್ದಾರೆ ಫ್ರೆಂಡ್ಸ್. ತೃ ಆಪ್ಷನ್ ಒನ್ ತೃತೀಯ ವಿಭಕ್ತಿ ಪ್ರತ್ಯಯ, ಆಪ್ಷನ್ ಟು ಪ್ರಥಮ ವಿಭಕ್ತಿ ಪ್ರತ್ಯಯ, ಆಪ್ಷನ್ ತ್ರೀ ಚತುರ್ಥಿ ವಿಭಕ್ತಿ ಪ್ರತ್ಯಯ, ಫೋರ್ತ್ ಸಪ್ತಮಿ ವಿಭಕ್ತಿ ಪ್ರತ್ಯಯ. ಇದು ಪ್ರಥಮ ವಿಭಕ್ತಿ ಪ್ರತ್ಯಯ ಆಗಿದೆ ಫ್ರೆಂಡ್ಸ್. ಮ ಮ ಇದು ಹಳೆಗನ್ನಡ ಪ್ರಥಮ ವಿಭಕ್ತಿ ಪ್ರತ್ಯಯ. ಚಿನ್ಮಯ ಪದವು ಡ್ಯಾಶ್ ಸಂಧಿಗೆ ಸೇರಿದೆ. ಇದು ತುಂಬ ಈಸಿ ಫ್ರೆಂಡ್ಸ್, ಸಂಧಿಗಳು ನೋಡ್ಕೊಂಡಿದ್ರೆ ಇದಂತೂ ತುಂಬ ಈಸಿ. ಆದೇಶ ಸಂಧಿ, ಆಪ್ಷನ್ ಒನ್ ಆದೇಶ ಸಂಧಿ, ಆಪ್ಷನ್ ಟು ಗುಣಸಂಧಿ, ಆಪ್ಷನ್ ತ್ರೀ ಅನುನಾಸಿಕ ಸಂಧಿ, ಆಪ್ಷನ್ ಫೋರ್ ವೃದ್ಧಿ ಸಂಧಿ. ಚಿನ್ಮಯ್ ಎಂಬ ಪದವು ಡ್ಯಾಶ್ ಸಂಧಿಗೆ ಸೇರಿದೆ ಅಂದರೆ ಗೆಸ್ ಮಾಡಿ, it's easy. Option three ಅನುನಾಸಿಕ ಸಂಧಿಗೆ ಸೇರಿದೆ. Thank you friends, ಈ ವಿಡಿಯೋ ಇಲ್ಲಿಗೆ ಕಂಪ್ಲೀಟ್ ಆಯಿತು. Thank you so much. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.